ಹಾಯ್ ಹಲೋ ನಮಸ್ತೆ ರೀ ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ ರೀ. ಇವತ್ತು ನೋಡ್ರಿ ನಾವು ಹಾಗಲಕಾಯಿ ಪಲ್ಯ ಮಾಡಕತ್ತಿ ತೋರ್ಸತ್ತೀನಿ ರೀ ನಿಮಗೆ. ಹಾಗಲಕಾಯಿ ಪಲ್ಯಕ್ಕೆ ಇದನ್ನು ಹಾಗಲಕಾಯಿ ಚೆನ್ನಾಗಿ ತೊಳ್ಕೊಂಡು ಇದನ್ನು ಹೋಳ್ಕೊಡ್ರಿ. ಹೋಳ್ಕೊ ನೋಡ್ರಿ, ಈ ಥರ ನಿಮ್ಗೆ ಉದ್ದುದ ಸೇಪ್ ಬೇಕಂದ್ರೆ ಉದ್ದುದ್ದು ಹೋಳ್ಕೊಡ್ರಿ, ಇಲ್ಲಾಂದ್ರೆ ರೌಂಡ್ ಸೇಪ್ ಬೇಕಂದ್ರೆ ರೌಂಡ್ ಸೇಪ್ ಹೋಳ್ಕೊಡ್ರಿ. ಈಗ ನೋಡ್ರಿ ನಾ ಅದ್ರೊಳಗಿರೋ ಬೀಜ ತೆಗಿಯಕತ್ತೀನಿ ರೀ. ಎಲ್ಲರೂ ಒಬ್ಬೊಬ್ರು ಸ್ವಲ್ಪ ಕಾಯಿ ಎಳಿದಿತ್ತಂದ್ರೆ ಬೀಜ ಏನು ತೆಗಿಯಂಗಿಲ್ಲ ರೀ, ಹಂಗೆ ಬಿಟ್ಬಿಡ್ತಾರೆ ರೀ. ಒಬ್ಬೊಬ್ರು ತಿನ್ನೋಕ್ಕೆ ಇಷ್ಟ ಇರುತ್ತಲ್ಲ ರೀ, ಹಾಗೆ ಬಿಟ್ಬಿಡ್ತಾರೆ. ಬಟ್ ನಮಗೆ ಇದು ಸ್ವಲ್ಪ ಹಾಡಿತ್ತು ರೀ, ಬೀಜ ಎಲ್ಲ ಹಾಡಾಗಿತ್ತಿದ, ಹಾಗಾಗಿ ನಾವು ತೆಗೆದು ಇದು ಯೂಸ್ ಮಾಡ್ಬೇಕಂತೇಳಿ ಇದಕ್ಕೆ ಬೀಜ ತೆಗಿಯತ್ತಿದ್ದೀವಿ ರೀ. ನೋಡಿರಿ, ಇದು ಒಳಗಿಂದೆಲ್ಲ ಇಂಥ ಸ್ವಚ್ಛಂಗೆ ತೆಗೆದ್ಬಿಟ್ಟು ಈ ಥರ ನೋಡಿರಿ ಚಮಚದ ಈ ಥರ ತೆಗೆದು, ಇಲ್ಲಾಂದ್ರೆ ಚಾಕುಲೆ ತೆಗಿಯೋರು ಚಾಕುಲೆ ತೆಗಿತಾರೆ ರೀ. ನೋಡಿರಿ ಈಗ ನಮ್ದು ಇದು ಇದೆಲ್ಲ ತೆಗೆದು ಆಗೈತೆ ರೀ. ಈಗ ಆಲ್ಮೋಸ್ಟ್ ಆಲಾಗಿ ಬಂದೈತೆ ರೀ. ಈಗ ನೋಡಿರಿ, ಈಗ ನಾವು ತೆಗೆದು ಮುಗಿಸಿದೀವಿ ರೀ. ಈಗ ನಾವು ಇದಕ್ಕೊಂದು ಟೊಮೆಟೊ ಹಾಕೊಂಡ್ರಿ. ನೀವು ಟೊಮೆಟೊ ಪ್ರಮಾಣ ಜಾಸ್ತಿ ಎಷ್ಟು ಹಾಕೋತೀರಿ ನೋಡಿರಿ ಅಷ್ಟು ಕಹಿ ಪ್ರಮಾಣ ಕಡಿಮೆ ಆಗುತ್ತೆ ರೀ ಹಾಗಲಕಾಯ್ದು. ಹಾಗಾಗಿ ಹುಳಿ ಜಾಸ್ತಿ ಯೂಸ್ ಮಾಡ್ಬೇಕು ರೀ. ನೋಡಿರಿ ಈಗ ನಾವು ಒಂದು ಟೊಮೆಟೊ ಪೂರ್ತಿ ಯೂಸ್ ಮಾಡಕತ್ತೀನಿ ರೀ ನಾ ಇದಕ್ಕೆ ಸ್ವಲ್ಪ ಪಲ್ಯಕ್ಕೆ, ಯಾಕಂದ್ರೆ ಒಂದು ಪೂರ್ತಿ ಆದ್ರೆ ಸ್ವಲ್ಪ ಹುಳಿ ಕಡಿಮೆ ಆಗ್ಬೋದು ಅಂತ. ಇದಕ್ಕೆ ನೀವಿಲ್ಲಂದ್ರೆ ಹುಣ್ಸಿನ್ಕಾಯಿನ ಕೂಡ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಚೆನ್ನಾಗಿ ನೀರನ್ನ ಕಲಸಿಟ್ಕೊಂಡು ಹಾಕೋಬೋದು ರೀ. ನಾ ಇದೇ ಸಾಕಂತ ಬಿಟ್ಟೆ ರೀ. ಈಗ ಒಂದು ಅರ್ಧ ಬಟ್ಲಾಗಷ್ಟು ಕಡಲೆ ಶೇಂಗಾ ಕಾಳು ತೊಗೊಂಡೀನಿ ರೀ ನಾನೀಗ. ನೋಡಿರಿ ಶೇಂಗಾ ಕಾಳು ಇದನ್ನು ಹುರ್ಕೊಳ್ರಿ ಚೆನ್ನಾಗಿ. ಈಗ ನೋಡಿರಿ ಈಗ ನಮ್ಮದು ಈಗ ನೋಡಿರಿ ನಮ್ಮ ಶೇಂಗಾ ಹುರ್ಕೊಂಡಿವ್ರಿ ನಾವು, ಇದನ್ನು ತಕ್ಕೊಂಡು ಬಿಡೋಣ್ರಿ ಒಂದು ಪಾತ್ರೆ ಒಳಗೆ. ಈಗ ನೋಡಿರಿ ಹಾಗಲಕಾಯಿ ಯಾವಾಗಲೇ ಹೋಳಿಟ್ಕೊಂಡಿದ್ದೀವಲ್ಲಿ, ಅದನ್ನು ಈಗ ಎಣ್ಣೆ ಹಾಕೊಂಡು ಸ್ವಲ್ಪ ಹುರ್ಕೊಳ್ಬೇಕು ರೀ. ಇದು ಚೆಂದಾಗಿ ಹುರ್ಕೋಬೇಕು, ಯಾಕಂದ್ರೆ ಭಾಳ ಹಾಡಿರುತ್ತಲ್ಲ ರೀ. ನಿಮ್ಗೆ ಜಾಸ್ತಿ ಕುದಿಸ್ಕೊಳ್ಬೇಕು ಅನ್ನಿಸ್ತಂದ್ರೆ ಜಾಸ್ತಿ ಹುರ್ಕೊಳ್ಳೋಕೆ ಅವಶ್ಯಕತೆ ಇಲ್ಲ ರೀ. ಇಲ್ಲ ನೀವು ಜಾಸ್ತಿ ಹು ಕುದಿಸಲ್ಲ ಅಂತಂದ್ರೆ ಸ್ವಲ್ಪ ಹುರ್ಕೊಳ್ರಿ ಚೆನ್ನಾಗಿ. ಈಗ ನಾ ಅದನ್ನು ಆವಾಗಲೇ ಶೇಂಗಾ ಕಾಳು ಹುರ್ಕೊಂಡಿಟ್ಟಿದ್ದೆ ಅಲ್ರಿ, ಆ ಕಾಳಕ್ಕೆ ಮತ್ತು ಸ್ವಲ್ಪ ಟೊಮೆಟೊ ಹಾಕಿ ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ನಾ ಪೇಸ್ಟ್ ಮಾಡ್ಕೊಳಕ್ಕೆ ಅಷ್ಟು ಐತಿ ನೋಡಿರಿ. ಈಗ
ನೋಡಿರಿ ನಾವು ಇವತ್ತು ಹಾಗಲಕಾಯಿ ಅಡಗಾಯಿ ಮಾಡತ್ತಿದ್ದೀವಿ. ಹಾಗಲಕಾಯಿ ಸಬ್ಜಿಗೆ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಹೇಳ್ತೀನಿ ನೋಡಿರಿ. ಈಗ ಮೊದಲಿಗೆ ಮೇನ್ ಹಾಗಲಕಾಯಿ ತೊಗೊಳ್ರಿ. ಇದನ್ನು ನಾನು ಕಟ್ ಮಾಡಿ ಇದ್ರಾಗಿಂದ ಬೀಜ ಎಲ್ಲ ತೆಗೆದ್ಬಿಟ್ಟು ಹುರ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಈಗ ಆಗಲೇ ನಮ್ಗೆ ತೋರಿಸಿದ್ದೀನಿ ರೀ ನಿಮ್ಗೆ ವಿಡಿಯೋದಾಗ. ಆಮೇಲೆ ಇಲ್ಲಿ ನೋಡಿರಿ ಟೊಮೆಟೊ, ಆಮೇಲೆ ಪಾನ್ಗಿ ಕೊಡೋಕೆ ಬೆಳ್ಳುಳ್ಳಿ, ಆಮೇಲೆ ಶೇಂಗಾ ಕಾಳು ಹುರ್ಕೊಂಡಿದ್ದೆ ಇಲ್ರಿ ಆವಾಗಲೇ, ಅದನ್ನು ಶೇಂಗಾ ಕಾಳು ಸ್ವಲ್ಪ ಟೊಮೆಟೊ ಮಿಕ್ಸ್ ಮಾಡಿ ನಾನು ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ದೀನಿ ರೀ. ಆಮೇಲೆ ಕರಿಬೇವು, ಆಮೇಲೆ ಸ್ವಲ್ಪ ಸರ್ವ್ ಮಾಡ್ಕೊಳಕ್ಕೆ ಟೊ ಕೊತ್ತಂಬರಿ. ಈಗ ನೋಡ್ರಿ ನಾವು ಪಾನ್ಗಿ ಕೊಡಕತ್ತಿದ್ದೀವಿ. ಮೊದಲಿಗೆ ನಾವು ಪಾನ್ಗಿ ಕೊಡೋಕೆ ಕಡಾಯಿನ ಬಿಸಿಗಿಟ್ಟಿದ್ದೀವಿ. ಕಡಾಯಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೊಡ್ರಿ, ಒಂದು ಎರಡು ಟೇಬಲ್ ಸ್ಪೂನ.
ಎಣ್ಣೆ ಸರಿಯಾಗಿ ಚಂದಂಗೆ ಕುದಿ ಕಾಯಿಲ್ರಿ. ನೋಡ್ರಿ, ಎಣ್ಣೆ ಕಾಯಿಲಾಗತ್ತಿ ಇವಾಗ. ನೋಡ್ರಿ, ಎಣ್ಣೆ ಕಾದೈತಿ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಡ್ರಿ. ನೋಡ್ರಿ, ಚಟಪಟ ಅನ್ಲಾತೈತಿ. ಆಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೊಳಕತ್ತೀನಿ ರೀ. ಕರಿಬೇವು ಚಂದಂಗೆ ಹುರಿಲ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಕುಟ್ಟಿಟ್ಟಿರೋ ಬೆಳ್ಳುಳ್ಳಿ ಹಾಕೊಳತ್ತೀನಿ ರೀ. ನೋಡ್ರಿ, ಇದೆಲ್ಲ ಎಷ್ಟು ಚಂದಂಗೆ ಹುರಿಲಾತೈತಿ. ಚಂದಂಗೆ ಹುರಿಲಿ, ಇದು ಹಸಿ ವಾಸನೆ ಎಲ್ಲ ಹೋಗಲ್ರಿ. ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕೊಂಡ್ರಿ. ನೋಡ್ರಿ, ಟೊಮೆಟೊ ಹಾಕೊಳತ್ತಿದ್ದೀನಿ. ಇದು ಚಂದಂಗೆ ಹುರಿಲ್ರಿ ಟೊಮೆಟೊ ಎಲ್ಲ. ನೋಡ್ರಿ, ಇದೆಲ್ಲ ಟೊಮೆಟೊ ಹುರಿಲಾತಿ. ಈಗ ಇದ್ರದ್ದು ನೀರಿನ ಅಂಶ ಎಲ್ಲ ಕಮ್ಮಿ ಆಗುವವರೆಗೂ ಹುರ್ಕೊಡ್ರಿ ಇದನ್ನ ಚಂದಂಗೆ. ಇವಾಗ ನಾವು ಇದಕ್ಕೆ ಆವಾಗಲೇ ನಾನು ಶೇಂಗಾ ಕಾಳು ಹುರಿದಿಟ್ಕೊಂಡು ಅದನ್ನ ಮಿಕ್ಸರ್ ಹಾಕೊಂಡು ಇಟ್ಕೊಂಡಿದ್ದೆಲ್ರಿ, ಅದನ್ನ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇದ್ರಾಗ ನಾವು ಮೆಣಸಿನ್ಕಾಯಿ ಕಾಯಿ ಪೌಡ್ರ್ ಹಾಕೊಳತ್ತೀನಿ ರೀ ಈಗ, ಅಚ್ಚ ಖಾರದ ಪುಡಿ. ಚಂದಂಗೆ ಎಲ್ಲ ತಿರುವ್ಯಾಡ್ರಿ ಇದನ್ನು. ನೋಡ್ರಿ, ಈಗೆಲ್ಲ ಹುರಿಲಾಗತ್ತೈತಿದೆ. ಈ ಥರ ಚಂದಂಗೆ ಹುರ್ಕೋಬೇಕ್ರಿ ಇದನ್ನು. ನೋಡ್ರಿ, ಹುರಿದತ್ತಿ ಈಗ ಆಲ್ಮೋಸ್ಟ್. ಇವಾಗಲೇ ಹುರ್ ಆವಾಗಲೇ ಹುರಿದಿಟ್ಕೊಂಡಿರೋ ಈ ಹಾಗಲಕಾಯಿನ ಹಾಕೊಂಡ್ರಿ. ಈಗ ಈ ಮಸಾಲೆ ಸಂಗಟ ಎಲ್ಲ ಅದು ಮಿಕ್ಸ್ ಆಗಲಿ ಚಂದಂಗಿ. ನೋಡ್ರಿ, ಇವೆಲ್ಲ ಹಾಗಲಕಾಯಿ ಎಷ್ಟು ಚಂದ ಮಿಕ್ಸ್ ಆಗ್ಲತ್ತಿ ಮಸಾಲೆ ಜೊತೆ. ನೋಡ್ರಿ, ನಿಮ್ಗೆ ಗ್ರೇವಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೊಡ್ರಿ, ಬೇಡ ಅಂತ ಅನ್ಸಿತ್ತಂದ್ರೆ ಹಿಂಗನೂ ಕೂಡ ನೀವು ಸೈಡಿಗೆ ಪಲ್ಯ ಹತ್ತರ ಸರ್ವ್ ಮಾಡ್ಕೊಂಡು ತಿನ್ಬೋದು ರೀ. ಚಪಾತಿ ಜೊತೆ ಅಥವಾ ಅನ್ನ ಜೊತೆ ಸೈಡಿಗೆ ಹಚ್ಕೊಂಡು ತಿನ್ಬೋದು ರೀ. ನಿಮ್ಗೆ ನಮ್ಗೆ ಇವಾಗ ನಾವು ಸ್ವಲ್ಪ ಗ್ರೇವಿ ಮಾಡೋರಿದ್ದೀವಿ ರೀ, ಹಾಗಾಗಿ ಸ್ವಲ್ಪ ನೀರು ಹಾಕಿ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ಹಾಗಲಕಾಯಿ ಕುದಿಬೇಕಲ್ರಿ ಚಂದಂಗೆ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ರಿ ನಾವು. ಈಗ ನೋಡ್ರಿ, ಪಲ್ಯನ ರೆಡಿ ಆಗೈತೆ ನಮ್ದು. ಈಗ ಇದು ಕುದಿಲ್ರಿ, ಚಂದಂಗೆ ಕುದಿದ ಬಳಕ ನಿಮ್ಗೆ ತೋರಿಸ್ತೀನಿ ರೀ ಯಾವ ಥರ ಆಗಿರ್ತೈತೆ ಅಂತ ಹೇಳಿ. ನಿಮ್ಗೆ ಇನ್ನೊಂದು ಗ್ರೇವಿ ಬೇಕಂತ ಅನಿಸ್ತಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದ್ರಿ. ನೋಡ್ರಿ, ಈಗ ಎಲ್ಲ ಎಷ್ಟು ಚಂದ ಕುದಿಲಾಗತ್ತಿ ನಮ್ದು ಸಬ್ಜಿ. ಇನ್ನೂ ಕುದಿಬೇಕ್ರಿ ಇದು. ಹಾಗಲಕಾಯಿ ಸ್ವಲ್ಪ ಹಾರ್ಡ್ ಇರ್ತೈತಲ್ರಿ, ಹಾಗಾಗಿ ಇದು ಚಂದಂಗೆ ಕುದಿಬೇಕ್ರಿ.
ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ಏನೋ ಕುದ್ದಿಲ್ರಿ, ಆ್ಯಕ್ಚುಲಿ ಹಾರ್ಡ್ ಅದ ರೀ ಇದು. ಹಾಗಲಕಾಯಿ ಹಾಡ ಇರ್ತಾವ್ರಿ, ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ರೂ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ನೋಡ್ರಿ, ಈಗ ಆಲ್ಮೋಸ್ಟ್ ಎಲ್ಲ ಕುದಿಲಾಕ ಬಂದೈತಿ. ಸ್ವಲ್ಪ ಉಪ್ಪು ಹಾಕೊಡ್ರಿ ಇದಕ್ಕೆ, ಉಪ್ಪು ಕಡಿಮೆ ಆಗಿತ್ತು. ಈಗ ನೋಡ್ರಿ, ಅಲ್ಲಾಡಿಸ್ರಿ ಇದನ್ನ ಹಿಂಗೆ. ನೋಡ್ರಿ, ನಮ್ದು ಪಲ್ಯ ಎಷ್ಟು ಚಂದ ಕಾಣತೈತಲ್ರಿ. ನಿಮಗೂ ಇಷ್ಟ ಆಗಿದ್ರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ನಮ್ಗೆ ಕಮೆಂಟ್ ಮಾಡಿರಿ ನೀವು ಸಬ್ಜಿ ಹೆಂಗೆ ಬಂದತೆ ಅಂತ ಹೇಳಿ. ನೋಡ್ರಿ, ಈಗ ಆಲ್ಮೋಸ್ಟ್ ಎಲ್ಲ ಆಗೈತಿ, ಕುದ್ದೈತಿ ಬಿ, ಹೋಳೆಲ್ಲ ಕುದ್ದಾವ್ರಿ ಚೆಂದಾಗಿ. ಇದಕ್ಕೆ ಸ್ವಲ್ಪ ನಾವು ಕೊತ್ತಂಬರಿ ಹಾಕೊಳ್ಳೋಣ್ರಿ. ನೋಡ್ರಿ, ಕೊತ್ತಂಬರಿ ಹಾಕೊಳಕತ್ತೀನಿ. ನೋಡ್ರಿ, ಎಷ್ಟು ಚಂದ ಕಾಣತೈತಿ ಸಬ್ಜಿ ನಮ್ದು. ಹಿಂಗೆ ಸ್ವಲ್ಪ ಇದನ್ನ ತೊಗೊಂಡು ಚಮಚೆ ತೊಗೊಂಡು ತಿರ್ಬ್ಯಾಡ್ರಿ ಸ್ವಲ್ಪ. ನೋಡ್ರಿ, ಆಗೈತಿ ನಮ್ದು ಇದು ಹಾಗಲಕಾಯಿ ಪಲ್ಯ ಎಲ್ಲ. ನೋಡ್ರಿ, ನಿಮಗೂ ಇಷ್ಟ ಆಗಿರ್ಬೇಕು ಅನ್ಸತ್ರಿ. ನಿಮಗೂ ಈ ಸಬ್ ಪಲ್ಯ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಧನ್ಯವಾದಗಳು ರೀ.